ನಿನ್ನೆ ಅಷ್ಟೇ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲು ತುಳಿತದಿಂದ 11ಕ್ಕೂ ಹೆಚ್ಚು ಜನ ಮೃತಪಟ್ಟು 55ಕ್ಕೂ ಹೆಚ್ಚು ಜನ ಒಂದು ರೀತಿಯಾಗಿ ನೋವಿಗೆ ಒಳಪಟ್ಟಿದ್ದಾರೆ. ಈ ವಿಚಾರನ ಮಾತನಾಡೋದಕ್ಕೆ ಹಿರಿಯ ಶಾಸಕರಾದಂಥ ಯತ್ನಾಳ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೆ ಮಾತಾಡ್ತಾ ಹೋಗೋಣ. ಸರ್, ನಿನ್ನೆ ಅಷ್ಟೇ ಏನು ಕಾಲು ತುಳಿತಕ್ಕೆ ಒಳಗಾಗಿ 11 ಜನ ಸಾವನ್ನಪ್ಪಿದ್ದಾರೆ ಮತ್ತು ಸಾಕಷ್ಟು ಜನ ಒಂದು ರೀತಿಯಾಗಿ ನೋವನ್ನು ಪಟ್ಟಿದ್ದಾರೆ. ಈ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಸರ್?
ನೋಡಿ, ಮೊನ್ನೆ ಏನು ಅದು ಗೆದ್ದ ಮೇಲೆ RCB ಅಲ್ರಿ, ಅದು ಗೆದ್ದ ಮೇಲೆ ಅವತ್ತೇ ರಾತ್ರಿ ಇಡೀ ರಾಜ್ಯದಲ್ಲಿ 15,000 20,000 ಜನ ಕೂಡಿ ವಿಜಯೋತ್ಸವ ಆಚರಿಸುವಂಥದ್ದು ಎಲ್ಲ ಕಡೆ ನೋಡಿದ್ವಿ. ಇದು ಯಾರಿಗೂ ಮುಂಜಾಗ್ರತೆ ಇರಲಿಲ್ಲ ಈ ರೀತಿ ಆಗ್ತದೆ ಅಂತೇಳಿ. ಸ್ವಯಂ ಪ್ರೇರಣೆಯಿಂದ ಜನ ಹೊರಗೆ ಬಂದು ಅದು ವಿಜಯೋತ್ಸವ ಆಚರಣೆ ಮಾಡ್ತಾಯಿದ್ರು. ಇವತ್ತು ರಾಜ್ಯ ಸರ್ಕಾರನೇ ಕರೆ ಕೊಟ್ಟು ವಿಧಾನಸಭೆಯಿಂದ ನಾವೊಂದು ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಹೇಳಿ ಕರೆ ಕೊಟ್ಟ ಮೇಲೆ ನಿಮ್ಗೆ ಅಂದಾಜು ಇರಬೇಕು. ಯಾಕಂದರೆ ಕರ್ನಾಟಕದಲ್ಲಿ ಸಣ್ಣ ಸಣ್ಣ ನಗರಗಳಲ್ಲಿ 4-5 ಸಾವಿರ ಜನ ಸೇರ ಅಂದರೆ ಇಲ್ಲಿ ಕನಿಷ್ಠ ಒಂದು 4-5 ಲಕ್ಷ ಜನ ಸೇರೇ ಸೇರ್ತಾರೆ ಅನ್ನುವಂಥದ್ದು ಒಂದು ಅಂದಾಜು ನಿಮ್ಮ ಗೃಹ ಇಲಾಖೆಗೂ ಇರಬೇಕಾಗಿತ್ತು. ಒಬ್ಬ ಜವಾಬ್ದಾರಿಯುತವಾದಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇರಬೇಕಾಗಿತ್ತು. ದುರ್ದೈವ ಅಂದ್ರೆ ದಿಢೀರ್ನೆ ಪೊಲೀಸರಿಗೂ ನೀವು ಸಮಯಾವಕಾಶ ಕೊಟ್ಟಿಲ್ಲ. ಅವರೆಲ್ಲ ತಯಾರಿ ಮಾಡ್ಕೋಬೇಕಲ್ಲ ಪೊಲೀಸ್ ಇಲಾಖೆದವರು. ಎಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು, ಎಲ್ಲಿ ಆ್ಯಂಬುಲೆನ್ಸ್ ನಿಲ್ಲಿಸ್ಬೇಕು, ಏನಾದ್ರು ಕಾಲು ತುಳಿತಕ್ಕೊಳಗಾದ್ರೆ ಏನು ಮುಂದಿನ ಇದು ಏನು ಎಲ್ಲ, ಮತ್ತು ಹೆಚ್ಚಿನ ಪೊಲೀಸ್ ಭದ್ರತೆಗಾಗಿ ಹೆಚ್ಚಿನ ಪಡೆಗಳನ್ನು ತರಿಸ್ಬೇಕು, ಎಲ್ಲನೂ ವ್ಯವಸ್ಥೆ ಮಾಡ್ಬೇಕಾದ್ರೆ ಅವ್ರಿಗೂ 2-3 ದಿವಸ ಬೇಕು. ಅದು ಯಾವುದೂ ಇಲ್ಲಾರ್ದೇ ಯಾವುದೋ ಒಬ್ಬ ಅಲ್ಲಿ ಕ್ರಿಕೆಟ್ ಮಂಡಳಿ ಅಲ್ಲಿ ಇರುವಂಥ ಒಬ್ಬ ಅವರ ಚೇಲಾನ ಮಾತು ಕೇಳಿ ಒಮ್ಮಿಂದೊಮ್ಮೆ ವಿಜಯೋತ್ಸವಕ್ಕೆ ಇವರು ಅನುಮತಿ ಕೊಟ್ಟು ತಾವೇ ನೇತೃತ್ವ ತಗೊಂಡು ತಾವೇ ಪಾರಿತೋಷಕ ಹಂಚಲಿಕ್ಕೆ dk Shivakumar ಹೋದರು. ಆದರೆ ಇವತ್ತು 11 ಜನ ತಮ್ಮ ಪ್ರಾಣ ಕಳ್ಕೊಂಡ್ರಲ್ಲ, ಸುಮಾರು 56 ಜನ ಇವತ್ತು ಅನೇಕ ಹಾಸ್ಪಿಟ್ಲ್ನಲ್ಲಿ ಇವತ್ತು ಅಡ್ಮಿಟ್ ಆಗಿದ್ದಾರೆ. ಅವರು ಜೀವನ ಮರಣ ಒಂದು ಇದರಲ್ಲಿ ಅದಾರೆ, ಏನಾಗ್ತದೋ ಗೊತ್ತಿಲ್ಲ. ಇಂಥ ಒಂದು ದೊಡ್ಡ ಅನಾಹುತ ಏನು ಸ್ಟ್ಯಾಂಪೇಡ್ ಆಗಿದೆ ಬೆಂಗಳೂರಿನ, ಅದು ವಿಧಾನಸಭೆ ಮುಂದೆ, ಇಡೀ ಆಡಳಿತದ ಒಂದು ಕೇಂದ್ರದ ಮುಂದೆಯೇ ಇಂಥ ಒಂದು ಘಟನೆ ಆದಾಗ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡುವುದಿಲ್ಲ. ಒಬ್ಬ ರೆಗ್ಯುಲರ್ DG IGP ನೇಮಕ ಮಾಡುತ್ತಾ ಒಂದು ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ಯಾವನೋ ಒಬ್ಬನು ಉದ್ದೇಶಪೂರ್ವಕವಾಗಿ ತಮ್ಮ ಪರವಾಗಿರೋರ ಕೈಯಾಗ ಅದನ್ನು ಚಾರ್ಜ್ ಕೊಡುವಂಥದ್ದು ಮಾಡಿ ಇದಕ್ಕೆಲ್ಲದಕ್ಕೂ ಕಾರಣ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳು. ಅದಕ್ಕೆ ಇಡೀ ಸರ್ಕಾರನೇ ಇದಕ್ಕೆ ಜವಾಬ್ದಾರಿಯಿಂದ ಈ ಸರ್ಕಾರ ಎಷ್ಟು ಬೇಗ ತೊಲಗಬೇಕು, ಕರ್ನಾಟಕದಿಂದ ತೊಲಗಬೇಕು ಅನ್ನೋದೇ ಜನರ ಭಾವನೆ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸಿದ್ದರಾಮಯ್ಯನವರೇ, ನಿಮ್ಮ ಈ ಎರಡನೇ ಸಿದ್ದರಾಮಯ್ಯ 2 ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚು ಜನರನ್ನ ಕೊಲೆ ಮಾಡುವಂಥದ್ದು, ಅವ್ರನ್ನ ಒಂದು ರೀತಿ ಕೊಲೆಯ ಒಂದು ಇದಕ್ಕೆ ಒಯ್ದು ನಿಲ್ಲಿಸುವಂಥದ್ದು, ಮತ್ತು ಹಿಂದೂಗಳ ಮೇಲೆ ಕರಾವಳಿಯಲ್ಲಿ ಇವತ್ತು ಎಲ್ಲ ಹಿಂದೂ ಮುಖಂಡರ ಮೇಲೆ, ಕಾರ್ಯಕರ್ತರ ಮನೆಗೆ ರಾತ್ರೋರಾತ್ರಿ ಹೋಗಿ ಅವ್ರನ್ನ ಬೆದರಿಸಿ ಅವ್ರ ಕಡೆಯಿಂದ ಕ್ಷಮಾಪಣೆ ಪತ್ರ ಅಥವಾ ಅವ್ರ ಒಪ್ಪಿಗೆ ಪತ್ರ ತೊಗೊಂಡು ಬರೋಂಥದ್ದು ಏನು ಮಾಡ್ತಾಯಿದ್ದೀರಿ? ಇದು ಕಾಶ್ಮೀರದ ಎರಡನೇ ಕಾಶ್ಮೀರ ಮಾಡಲಿಕ್ಕೆ ನೀವು ಹೊರಟಿದ್ದೀರಿ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ. ನಿಮಗೆ ಜನರ ಬಗ್ಗೆ, ಇಲ್ಲಿ ನಾಗರಿಕರ ಬಗ್ಗೆ ನಿಮಗಿಲ್ಲ. ನೀವು ಇದನ್ನು ಯಾಕೆ RCB ನೀವು ನಿಮ್ಮ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರಿ? ಅದೇನು ಭಾರತ ಪಾಕಿಸ್ತಾನದ ಕ್ರಿಕೆಟ್ ಮಾಡಿದಿತ್ತ ಅಥವಾ ಭಾರತ ಪಾಕಿಸ್ತಾನದ ನಾವು ಭಾರತ ಗೆದ್ದಾಗಿನ ಒಂದು ಮೆರವಣಿಗೆ ಇತ್ತ? ಅದು ಎಲ್ಲ ಕೂಡಿ ಒಂದು ಖಾಸಗಿ ಸಂಸ್ಥೆ ಅವ್ರು ಮಾಡಿದ್ದು ಯಾವುದೋ ಒಂದಿಟ್ಟು ಇನ್ನು ಜನರಿಗೆ ಅದು ಉನ್ಮಾದ ಇದೆ ಅದು. ಅದರೆಲ್ಲ ಇದರ ಸಲುವಾಗಿ ಕೇವಲ ಒಬ್ಬ ಅಲ್ಲಿ ತೆಲುಗು ನಟ ಹೈದರಾಬಾದ್ನಲ್ಲಿ ಒಂದು ಹೆಣ್ಣುಮಗಳು ಸತ್ತಿದ್ದಕ್ಕೆ ಜೈಲಿಗೆ ಹಾಕಿದ್ರಿ. ಅದಕ್ಕೆ ನಾನು ನೀವು ಎಲ್ಲರೂ ಜೈಲಿಗೆ ಹೋಗ್ಬೇಕು. ಈಗ ಮುಖ್ಯಮಂತ್ರಿ ಅದ ಹೇಗೆ ಎಲ್ಲರೂ ಹೋಗ್ಬೇಕು, ನಿಮ್ಮ ಮ್ಯಾಗೂ FIR ಆಗ್ಬೇಕಲ್ಲ. ಬರೀ BJPನ ಮ್ಯಾಗೆ FIR ಮಾಡ್ತಿದ್ದೀರಿ, ಈಗ ನಿಮ್ಮ ಮ್ಯಾಗೂ ಆಗ್ಬೇಕು. ಮುಖ್ಯಮಂತ್ರಿ ಹಿಡಿದು ನೀವು ಎಲ್ಲ ಪೊಲೀಸ್ಗೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂಥ DG IGP ಹಿಡಿದು ಎಲ್ಲರಿಗೂ FIR ಆಗ್ಬೇಕು.
ಸರ್, ಇದು ಅನ್ಯಾಚುರಲ್ ಡೆತ್ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲು ಮಾಡಿದ್ದಾರೆ ಸರ್ ಕಬ್ಬನ್ ಪಾರ್ಕ್ ಪೊಲೀಸರು. ಇದಕ್ಕೆ
ನಾಚಿಕೆ ಅದೇ ಹೇಳ್ತೀನಲ್ರಿ, ಪೊಲೀಸ್ ಇಲಾಖೆ ಸಂಪೂರ್ಣ ದುರ್ಬಳಕೆ ಸಿದ್ದರಾಮಯ್ಯ, dk Shivakumar ಮಾಡ್ಕೋತಾ ಇದ್ದಾರೆ. ನಾ ಪೊಲೀಸ್ ಇಲಾಖೆಗೆ ಇಟ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಈ ಸರ್ಕಾರ ಇರ್ತದೋ ಹೋಗ್ತದೋ ಗೊತ್ತಿಲ್ಲ. ನೀವು ಕಾನೂನು ಸುವ್ಯವಸ್ಥೆಗೆ ಏನು ಬೇಕು ಯಾವುದೇ ಮುಲಾಜಿಲ್ಲಾರ್ದೆ ನೀವು ಮಾಡದೇ ಇದ್ದರೆ ರಾಜ್ಯದ ಪೊಲೀಸರ ಬಗ್ಗೆ ಒಂದು ಒಳ್ಳೆಯ ಗೌರವ ಇದೆಯಲ್ಲ ಈ ದೇಶದಲ್ಲಿ. ಕರ್ನಾಟಕ ಪೊಲೀಸರು ಅಂದರೆ ಒಂದು ಒಳ್ಳೆಯ ಒಂದು ಸಂಘಟನೆ ಇದೆ ಅನ್ನುವಂಥದ್ದು ಅಭಿಮಾನ ಇದೆ. ಅದಕ್ಕೆ ಚ್ಯುತಿ ನೀವೇ ತಂದು ಕೊಡ್ತೀರಿ. ಯಾರು ಹೇಳಿದ್ರು ಕಾನೂನು ವ್ಯವಸ್ಥೆ ಬಂದಾಗ ಮುಲಾಜಿಲ್ಲಾರ್ದೇ ನಿರ್ದಾಕ್ಷಿಣ್ಯ ಕ್ರಮ ನೀವು ತೆಗೆದುಕೊಳ್ಳದೇ ಇದ್ದರೆ ಇದೇ ಸಿದ್ದರಾಮಯ್ಯನೇ ಕೊನೆತನ ಇರುವುದಿಲ್ಲ. ಇನ್ನು 3 ವರ್ಷಕ್ಕಂತ ಈ ಸರ್ಕಾರ ಹೀನಾಯವಾಗಿ ಸೋಲ್ತದೆ. ಅವಾಗ ಮುಂದಿನ ಸರ್ಕಾರ ನೀವು ಯಾರ್ಯಾರು BJP ಕಾರ್ಯಕರ್ತನ ಹಿಂದೂ ಕಾರ್ಯ ಟಾರ್ಗೆಟ್ ಮಾಡಿರಲ್ಲ, ಅವಾಗ ನಮ್ಮಲ್ಲಿ ಎಲ್ಲ ಲಿಸ್ಟ್ ಇರ್ತದೆ. ನಾವು ನಿಮ್ಮನ್ನ ಹುಷಾರಿಂದ ನೀವು ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ರಿ.
ಸರ್, ಮತ್ತೆ ನಿನ್ನೆ ಇಲ್ಲೇ ಕಾರ್ಯಕ್ರಮ ನಡೀತದೆ ವಿಧಾನಸೌಧ ಗೇಟ್ ಮುಂದೆ. ಇಲ್ಲಿ ಸಾಕಷ್ಟು ಸಚಿವರ ಮಕ್ಕಳುಗಳೇ ಆಗ್ತಾರೆ, ಇದಕ್ಕೆ ಹೇಳ್ತಾರೆ ಸರ್.
ಸಚಿವರ ಮಕ್ಕಳಿಗೆ ಏನಾಗೋದಿಲ್ಲ ರೀ, ಅವ್ರಿಗೆಲ್ಲ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿರ್ತಾರೆ.
ರಾಜ್ಯಪಾಲರು ಇದ್ರು ಕೂಡ ಬಂದು ಕೂತಿದ್ರು ಸರ್.
ಎಲ್ಲ ಅದೇ ರೀ. ಅವು ಏನಾಗ್ಬಿಟ್ಟಿದೆ, ಇದೊಂದು RCBದು ನಮ್ಮ ಯುವಕರ ಬಳಿ ಇಡೀ ಅದೊಂದೇನೋ ಉನ್ಮಾದ ಆಗಿಬಿಟ್ಟಿದೆ. ದೇಶ ಗೆದ್ದಾಗ ಎಷ್ಟು ಉನ್ಮಾದ. ಈ ಸಿನಿಮಾ ಹೀರೋ ಕ್ರಿಕೆಟಿಗರಿಂದ ಏನೂ ಲಾಭ ಇಲ್ಲ ನಮಗೆ. ನಮ್ಮ ದೇಶಕ್ಕೆ ಏನಾರು ಆಗೋದೈತೇನ್ರಿ? ಅವ್ರೇನು ಪ್ರಾಣ ಉಳಿಸ್ತಾರ? ಏನು ದೇಶಕ್ಕೆ ಏನಾರು ನಾವೆಲ್ಲ ಸುರಕ್ಷಿತರು ಸೈನ್ಯದಿಂದ, ಸೈನಿಕರಿಗೆ ಅದು ಗೌರವ ಸಲ್ಲಿಸ್ಬೇಕು. ಭಾರತದ ಗಡಿ ಕಾಯೋರಿಗೆ, ಪೊಲೀಸರಿಗೆ ನೀವು ಗೌರವ ಸಲ್ಲಿಸ್ಬಿಟ್ಟು ಇವೆಲ್ಲ ರೊಕ್ಕ ತೊಗೊಂಡು ಅಡ್ಜಸ್ಟ್ಮೆಂಟ್ ಮ್ಯಾಗ ಗೆಲ್ತಾರೋ ಎಲ್ಲ. ಅವೆಲ್ಲ ಕ್ರಿಕೆಟ್ ಅದು ಎಲ್ಲ ಹಿಂದೆ ಇದು ನಡೀತದೆ. ನೀನು ಯಾವಾಗ ಔಟ್ ಆಗಬೇಕು, ನಿನಗೆ ಯಾವಾಗ ಸಿಕ್ಸ್ ಹೊಡಿಬೇಕು ಅನ್ನೋದು ಸಹಿತ ಎಲ್ಲ ಪ್ಲ್ಯಾನ್ ಇರ್ತದೆ.
ಎಲ್ಲ ನಾವು ಸಾಕಷ್ಟು ನೋಡಿವಲ್ಲ, ಒಂದು ಇಬ್ಬರು ಮೂರು ಮಂದಿ ಇದೇ ಮೊಹಮ್ಮದ್ ಅಜರುದ್ದೀನ್, ಎದಕ್ಕೆ ಅವನು ಇಡೀ ಜೀವಮಾನವರೆಗೆ ಹೊರಗೆ ಹಾಕಿದ್ರು? ಇವರೆಲ್ಲ ಕೋಟಿಗಟ್ಟಲೆ ರೊಕ್ಕ ತೊಗೊಂಡು ಇಂಥ ಬಾಲಿಗೆ ಔಟ್ ಆಗಬೇಕು, ಇಂಥ ಬಾಲಿಗೆ ಸಿಕ್ಸರ್ ಹೊಡಿಬೇಕು, ನೀ ಇಟ್ಟೇ ರನ್ ತೆಗಿಬೇಕು, ಇವೆಲ್ಲ ಡೀಲಿಂಗ್ ಆಗಿರ್ತಾವೆ. ಇಲ್ಲೆಲ್ಲ ಕ್ರಿಕೆಟದು ಇವು ಬುಕ್ಕಿಗಳದಾರಲ್ಲ, ಇಂಥವೆಲ್ಲ ಆಟಕ್ಕೆ ನಮ್ಮ ಯುವಕರು ಬಲಿಯಾಗದೆ ಅದೇ ದೇಶಕ್ಕಾಗಿ ಯಾರು ಪ್ರಾಣ ಕೊಡ್ತಾರೆ ಅಂಥವ್ರ ಬಗ್ಗೆ ನಿಮ್ಮದು ಅಭಿಮಾನ ತೋರಿಸ್ರಿ. ಸಿನಿಮಾ ಹೀರೋಗಳು ಏನು ಮಾಡ್ತಾರೆ ಅವ್ರು? ನಿಜ ಜೀವನದಾಗ ಒಂದೇ ಹೊಡೆದ್ರೆ ಖಲಾಸಾಗಿ ಹೋಗ್ತಾರೆ ಅವ್ರು. ಅಲ್ಲಿ ಮ್ಯಾಗಿಂದ ಜಿಗಿತಾರೆ, ಅಲ್ಲಿ ಜಿಗಿತಾರೆ, ಅಲ್ಲೇನು ಸುಡ್ಗಾಡಿ ಜಿಗಿತಾರೆ, ಮತ್ತೊಬ್ಬ ಜಿಗಿದಿರ್ತಾನೆ. ಅದಕ್ಕೆ ಇಂಥ ನಾಟಕ ಕಂಪ್ನಿಗಳಿಗೆ ಮಳ್ಳಾಗಬೇಡ್ರಿ. ಅನೇಕ ದೇಶಭಕ್ತ ರಾಜಕಾರಣಿಗಳದಾರ, ದೇಶಭಕ್ತ ಸೈನಿಕರದಾರ, ಪೊಲೀಸರದಾರ, ಅವ್ರಿಗೆ ಗೌರವ ಕೊಡೋದು ಬಿಟ್ಟು ಸುಮ್ಮನೆ ಬಂದು ಇಲ್ಲಿ ನಿಮ್ಮ ಪ್ರಾಣ ಕಳ್ಕೊತೀರಿ. ಎದಕ್ಕೆ ಬರ್ತದೆ? ಏನು ಲಾಭ ಆಯಿತು? ನೀವು ಬಂದ್ರಿ, ಇಲ್ಲಿ ಸತ್ರಿ, ನಿಮ್ಮ ಹಿಂದಿರುವಂಥ ಕುಟುಂಬ ಏನು ಮಾಡಬೇಕು? ಒಂದು ಅವ್ರಿಗೇನು ಸರ್ಕಾರಕ್ಕೆ ಆಗಿಬಿಟ್ಟೆ ಒಂದು 10 ಲಕ್ಷ ರೂಪಾಯಿ ಕೊಟ್ಬಿಡ್ತಾರೆ ಒಂದು ಸತ್ರೆ, ಮುಗೀತಾ? 10 ಲಕ್ಷ ರೂಪಾಯಿಗೆ ಅವರು ಇಡೀ ಕುಟುಂಬ ಉದ್ಧಾರ ಆಗ್ತದೆ. ನಿನ್ನೆ ಸತ್ತವ್ರಿಗೆ ಕನಿಷ್ಠ 1 ಕೋಟಿ ರೂಪಾಯಿ ಘೋಷಣೆ ಮಾಡಿ, ಯಾಕಂದ್ರೆ ತಪ್ಪು ಸರ್ಕಾರದಿದೆ, ನೀವೇ ಅದನ್ನು ಘೋಷಣೆ ಮಾಡಿರಲ್ಲ, ಅದಕ್ಕೆ ನೀವು ಕನಿಷ್ಠ 1 ಕೋಟಿ ರೂಪಾಯಿ ಕೊಡಿ. ಆ 56 ಮಂದಿಯನ್ನು ಇನ್ನೂ ಜೀವನ ಮರಣ ಇದರಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಕನಿಷ್ಠ ಅವ್ರಿಗೆ 25 ಲಕ್ಷ ರೂಪಾಯಿ ಮತ್ತು ಅವ್ರದ್ದೆಲ್ಲ ವೈದ್ಯಕೀಯ ಸೌಲಭ್ಯ ಉಚಿತ ಮಾಡಬೇಕು ಅಂತೇಳಿ ನಾ ಆಗ್ರಹ ಮಾಡ್ತೇನೆ.
ಸರ್, ವೈದ್ಯಕೀಯ ಸೌಲಭ್ಯನ ಉಚಿತ ಮಾಡಿದ್ದಾರೆ ಈಗಾಗಲೇ ರಾಜ್ಯ ಸರ್ಕಾರ.
ಅವ್ರಿಗೆ ಪರಿಹಾರ ಕೊಡ್ಬೇಕಲ್ರಿ. ಅವ್ರ ಏನು ಕಾಲು ಮುರಿದೋಗ್ತದೆ ಏನು, ಒಮ್ಮೆ ಅವರು ಜೀವನ ಒಮ್ಮೆ ಅದು ಕಾಲು ತುಳಿತಕ್ಕೆ ಒಳಪಟ್ಟ ಮೇಲೆ ವರ್ಷಾನುಗಟ್ಟಲೆ ಅವ್ರು ಟ್ರೀಟ್ಮೆಂಟ್ ತೊಗೋಬೇಕಾಗ್ತೈತೆ.
ಲೈಫ್
ಒಮ್ಮೆ ಅದೊಂದು 15 ದಿವಸನಾಗ ಕ್ಯೂರ್ ಆಗೋದಿಲ್ಲ ಅದು. ಅವು ಕೆಲವೊಂದು ಮಂದಿಗೆ ಶಾಶ್ವತವಾಗಿ ಅಂಗವಿಕಲತೆ ಆಗ್ತದೆ. ಅಂಥವ್ರಿಗೆ ಒಂದು 50 ಲಕ್ಷ ರೂಪಾಯಿ ಕೊಡಬೇಕಲ್ಲ ಕನಿಷ್ಠ. ಪಾಪ ಅವರು ಒಂದು ತಿಂಗಳಿಗಿಷ್ಟು ಜೀವನ ನಿರ್ವಹಣೆಗೆ. ಇಲ್ಲಾಂದರೆ ಎಲ್ಲ ಇದು ಮಾಡಿದ ತಪ್ಪು ಇವರೇ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ರಾಜ್ಯ ಸರ್ಕಾರ. ಇವರು ತಮ್ಮ ಲೂಟಿ ಮಾಡಿರಲ್ಲ ಸಾವಿರಾರು ಕೋಟಿ ರೂಪಾಯಿ. ಇವತ್ತು ನಮ್ಮ ಉಪಮುಖ್ಯಮಂತ್ರಿ ಇಲ್ಲಿ ಬೆಂಗಳೂರಿನಾಗ ಎಷ್ಟು ಲೂಟಿ ಮಾಡ್ಯಾರ, ಇಡೀ ಬೆಂಗಳೂರದವ್ರು ಹೋಗಿ ಕೇಳ್ರಿ, ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ತೊಗೋತಾರತ್ತೆ ಏನೇ ಮಾಡ್ಲಿಕ್ಕೆ. ಕೊಡಿ ಅದನ್ನೆಲ್ಲ, ಜನರು ದುಡ್ಡು ಲೂಟಿ ಮಾಡಿರಿ, ಕೊಡಿ. ಒಂದು 10 ಲಕ್ಷ ಕೊಟ್ಟರೆ ಅಲ್ಲಿ ಹೋಗ್ತಾ ಆ ಕೇರಳದಾಗ ಕೊಟ್ಟರೆ ರೇಟ್ ಕೊಟ್ಟರೆ ಅವ್ರಿಗೆ ಆಣೆ ಹಾಂ ಅವ್ರಿಗೆ 25 ಲಕ್ಷ ಕೊಡ್ತೀರಿ. ಯಾರು ಕೇರಳ ನಮಗೇನು ಸಂಬಂಧ? ಏನು ರಾಜ್ಯದ ಜನ ಅವರು? ಕರ್ನಾಟಕದ ಟ್ಯಾಕ್ಸ್ ತುಂಬದಂಥವ್ರಿಗೆ ನೀವು 10 ಲಕ್ಷ, ಕೇರಳದಾಗ ಅವರು ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ವಡ್ರಾ, ರಾಹುಲ್ ಗಾಂಧಿನ ಖುಷಿ ಮಾಡ್ಲಿಕ್ಕೆ ನೀವು 25 ಲಕ್ಷ ಕೊಡ್ತೀರಿ. ಅಂದರೆ ನಿಮ್ಗೆ ಕರ್ನಾಟಕ ಜನರ ಬಗ್ಗೆ ಕಳಕಳಿಲ್ಲ, ಕೇವಲ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಡ್ರಾನ ಖುಷಿ ಪಡಿಸೋದ್ಲಕ್ಕ ನೀವು ಇಂಥ ಹಲ್ಕ ಕೆಲಸ ಮಾಡ್ತೀರಿ. ಕೇರಳ ಕೊಡುವ ಅವಶ್ಯಕತೆ ಏನಿತ್ತು? ರಾತ್ರಿ ವಾಹನ ಬಂದ್ ಮಾಡ್ಬೇಕಂತಾಗಿದೆ. ಪ್ರಿಯಾಂಕಾ ವಡ್ರಲ್ಲಿ ಘೋಷಣೆ ಮಾಡ್ತಾನೆ, ನಾನು MP ಮಾಡಿದ್ರೆ ರಾತ್ರಿ ವಾಹನ ಅಂದ್ರೆ ಪ್ರಾಣಿ ವನ್ಯ ರಕ್ಷಣಾ ಇದ್ರದ್ದು ಕಾನೂನು ಪ್ರಕಾರ ಬರೋದಿಲ್ಲ.
ಅವ್ರು ಹೇಳ್ತಾರೆ, ಇವ್ರು ಇದ್ರೆ ಅದ್ರ ಬಗ್ಗೆ ಇದು ಚಾಲೂ ಮಾಡ್ತಾರೆ. ಅಂದರೆ ಇವರಿಗೆ ಜನರಕ್ಕಿಂತ ಇವ್ರ ಹೈಕಮಾಂಡು, ಇವ್ರು ಮುಸ್ಲಿಂ ಓಟ್ ಅಟ್ಟೆ ಬೇಕಾಗಿತ್ತು.
ಸರ್, ಕೊನೆಯದಾಗಿ ಯಾರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತೀರಾ ಸರ್ ಈ
ಇಡೀ ಸರ್ಕಾರ ರಾಜೀನಾಮೆ ಕೊಡಬೇಕು, ವಿಸರ್ಜನೆ ಆಗಬೇಕು. ಎಲ್ಲ ಅಯೋಗ್ಯರದಾರ ಇವ್ರು, ಯಾರೂ ರಾಜ ಆಳ್ವಿಕೆ ಬರ್ತಾ ಇಲ್ಲ.
ಎಸ್, ಇದಾಗಿತ್ತು ಹಿರಿಯ ಶಾಸಕರಾದಂಥ ಯತ್ನಾಳ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಅಭಿ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.